ನಮ್ಮ
ನನ್ನ ಹೆಸರು ಐಸು ಅಂತೇಳಿ.
ಹಾಂ, ಏನು ಸಮಸ್ಯೆ ಏನಾಗಿದೆ?
ಸಮಸ್ಯೆ ಏನಂದ್ರೆ ಬ್ಲಡ್ ಕಮ್ಮಿ ಇದ್ದಾರೆ ಅಂತಾರೆ. ಎರಡನೇ ತಾರೀಕ್ಲಿಂತ ತಿರ್ಗಾಡಕತ್ತೀವಿ, ಏನು ಬ್ಲಡ್ ಏರಿಸ್ತೀನಿ ಅಂತ ಅನ್ನಂಗಿಲ್ಲ, ಏನಿಲ್ಲ, ಕೇರ್ನು ಮಾಡ್ತಾ ಇಲ್ಲ.
ಎಲ್ಲಿ?
ಇಲ್ಲಿ ಮಾನ್ವಿ ಆಸ್ಪತ್ರೆಯಲ್ಲೇ.
ಹ್ಞೂ
ಹಾಂ,
ತಾಯಿ ಮಕ್ಕಳ ಆಸ್ಪತ್ರೆ.
ಹ್ಞೂ
ತಾಯಿ ಮಕ್ಕಳ ಆಸ್ಪತ್ರೆಯಲ್ಲೇ ನಮ್ಗೆ ಕೇರ್ ಮಾಡ್ತಾ ಇಲ್ಲ.
ಹಾಂ
ಹಾಂ, ಏನಾರ ಹೆಚ್ಚು ಕಮ್ಮಿ ಆದ್ರೂ ಮುಂದೆ ಬರ್ದು ಕೊಡ್ತೀನಿ ಅಂತಾರೆ. ಮುಂದೆ ಹೋದ್ರೂ ಅಲ್ಲಿನೂ ಕೇರ್ ಮಾಡ್ತಾ ಇಲ್ಲ, ಇಲ್ಲಿನೂ ಕೇರ್ ಮಾಡ್ತಾ ಇಲ್ಲ.
ಹ್ಞೂ
ಅದಕ್ಕೆ ನ್ಯಾಯ ಏನೈತೆ ಅದು ಇಸ್ಕೊಟ್ರೆ ಅಷ್ಟೇ ಸಾಕು ನಮಗೆ.
ಅಲ್ಲ, ಯಾವ ರೀತಿ ಈ ಸಮಸ್ಯೆ ಏನಾಗಿದೆ ನಿಮ್ಗೆ, ಏನಂತ ಹೇಳ್ತಾರೆ?
ಬ್ಲಡ್ ಕಮ್ಮಿ ಐತೆ.
ಇಲ್ಲಿ ಬ್ಲಡ್ ಸಿಗ್ತಾ ಇಲ್ಲ ಸರ್.
ಹ್ಞೂ ಹ್ಞೂ
ಇಲ್ಲಿ ಬ್ಲಡ್ ಸಿಗ್ತಾ ಇಲ್ಲ ಅಂದರೆ ನಮಗೆ
ಹ್ಞೂ ಏನಂದರು?
ಅವರು ಬ್ಲಡ್ ತಗೊಂಬಂದು ಕೊಟ್ಟರೆ ಭೀ ನಾವು ಏರ್ಸ್ತೀವಿ ಅಂದ್ರು.
ಏನಂತ ಹೇಳಿದ್ರು?
ಬ್ಲಡ್ ತಂದು ಕೊಟ್ರು ಇಲ್ಲಿ ಏರ್ಸಂಗಿಲ್ಲ, ಏನಾರ ಹೆಚ್ಚ ಕಮ್ಮಿ ಆದ್ರೂ ನಮ್ಗೆ ಜಿಮ್ಮೆದಾರಿ ಇಲ್ಲ ಅಂತ ಅಂತಾರೆ.
ಹ್ಞೂ
ಹಾಂ, ಕೇಳಿದ್ರೆ ಡಾಕ್ಟರ್ ಇಲ್ಲ ಏನಿಲ್ಲ ಅಂತ ಹೇಳ್ತಾರೆ ಡಾಕ್ಟರ್ಗಳು.
ಯಾರು? ಹ್ಞೂ
ಹಾಂ, ಇಲ್ಲಿ ಡಾಕ್ಟರ್ ಇಲ್ಲ ಏನಿಲ್ಲ, ಜೊತೆಯಾಗಿ ಇರಬೇಕು, ಅದು ಇರಬೇಕು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ನಮ್ಮ ಜೊತೆಯಲ್ಲೇ ಯಾರೂ ಇಲ್ಲ.
ಹ್ಞೂ
ಹಾಂ, ಅದಕ್ಕೆ ಏನೈತೆ ಇದ್ರ ಪ್ರಶ್ನೆ ಅಂತೇಳಿ ನಾವು ಅಷ್ಟೇ ಕೇಳಬೇಕಂತ ಕರ್ಸಿದ್ದೀವಿ ನಿಮ್ಗೆ.
ಈಗ ಈಗ ನೀ ಆಸ್ಪತ್ರೆ ಇದೆಯಲ್ಲ, ಮತ್ತೆ ವೈದ್ಯರಿಲ್ಲ ಅಂತ ಹೇಳ್ತಾರೆ, ಯಾರು ಹೇಳಿದವರು?
ಅವರು ಡಾಕ್ಟರ್ ಹೇಳ್ತಾರೆ ಇಲ್ಲಿ ಎಮರ್ಜೆನ್ ಅದು ಎಮರ್ಜೆನ್ಸಿ ಡಾಕ್ಟರ್ನು ಇಲ್ಲ, ಏನಾರ ಹೆಚ್ಚು ಕಮ್ಮಿ ಆದ್ರೂ ಡಾಕ್ಟರ್ ಇಲ್ಲ, ಯಾರೂ ಇಲ್ಲ ಅಂತ ಹೇಳ್ತಾರೆ.
ಏನಂತ? ಹ್ಞೂ ಹ್ಞೂ ಮತ್ತೆ ಹೆಂಗೆ ಈ ರೀತಿ ಸಮಸ್ಯೆ ಆದ್ರೆ ಹೇಗೆ ರೀ?
ಈ ತಾಯಿ ಮಕ್ಕಳು ಹಾಸ್ಪಿಟ್ಲಲ್ಲಿ ಒಬ್ಬರೇ ಇದ್ದಾರೆ ಡಾಕ್ಟ್ರ್ ಅಂತಂತೇಳಿ.
ಹ್ಞೂ ಹ್ಞೂ
ಅಲ್ಲಿ ಒಬ್ಬರೇ ಇದ್ದಾರಂತೆ ಡಾಕ್ಟ್ರು.
ಹ್ಞೂ
ಅವರು ಅವ್ರನ್ನೂ ಟೈಮ್ ಪ್ರಕಾರ ಬರಂಗಿಲ್ಲ ಡಾಕ್ಟರು.
ಹ್ಞೂ ಹ್ಞೂ
ನಾವು ಟೈಮ್ ಪ್ರಕಾರ ಬಂದ್ರೂ ಬರಂಗಿಲ್ಲ, ಏನಿಲ್ಲ, ಏನು ಕೇರೇ ಮಾಡಂಗಿಲ್ಲ.
ಹ್ಞೂ ಹ್ಞೂ
ಟೋಟಲ್ ಯಾವಾಗ್ನೂ ಬರ್ದು ಎರಡನೇ ತಾರೀಖ್ಲಿಂದ ತಿರ್ಗಾಡಕತ್ತೀವಿ, ಏನು ಕೇರ್ ಇಲ್ಲ ಏನಿಲ್ಲ.
ಹ್ಞೂ
ಆಮೇಲೆ ಬ್ಲಡ್ ಏರ್ಸ್ರಿ ಅಂತಾರೆ, ಸೀರಿಯಸ್ ಐತೆ ಅಂತ ಹೇಳ್ತಾರೆ.
ಹ್ಞೂ
ಬ್ಲಡ್ ತಂದು ಕೊಡ್ತೀವಿ, ಇಲ್ಲಿ ಹಚ್ಚ್ರಿ ಅಂದ್ರೂ ನಾವು ಹಚ್ಚಂಗಿಲ್ಲ ಅಂತ ಹೇಳ್ತಾರೆ,
ಡಾಕ್ಟ್ರ್ ಇಲ್ಲ ಅಂತ
ಹ್ಞೂ
ಡಾಕ್ಟರ್ ಇಲ್ಲ ಅಂತ ಹೇಳ್ತಾರೆ.
ಅಲ್ಲ, ಈ ರೀತಿ ಆದ್ರೆ ಮತ್ತೆ ಬಡವರಿಗೆ ಆಸ್ಪತ್ರೆ ಇರೋದು ಏನಕ್ಕೆ?
ಅದೇ ನಾನು ಕೇಳೋದು, ಬಡವ್ರಿಗೆ ಈ ಥರ ಆದ್ರೆ ನಾವು ಇಲ್ಲಿ ಬಂದಿಲ್ಲ ಅಂದ್ರೆ ಮತ್ತೆ ಎಲ್ಲಿ ಹೋಗೋದು?
ಹ್ಞೂ ಹ್ಞೂ
ಗೌರ್ಮೆಂಟ್ ಹಾಸ್ಪಿಟಲ್ ಬಿಟ್ರೆ ಮತ್ತೆ ನಮ್ಗೆ ಎಲ್ಲಿ ಐತೆ?
ಹ್ಞೂ
ಅದಕ್ಕೆ ಅಂತ ಬಂದರು ನಮ್ಗೆ ಇಲ್ಲಿ ಕೇರೆ ಮಾಡ್ತಾ ಇಲ್ಲ.
ಹ್ಞೂ
ಇದಕ್ಕೆ ಏನೈತೆ ನ್ಯಾಯ ನೀವೇ ಹೇಳ್ಕೊಡಿ.
ಹ್ಞೂ
ಮಾಡಿ ಯಾರು ಕೇರ್ ಮಾಡ್ತಾ ಇಲ್ಲ ಇಲ್ಲಿ.
ಹ್ಞೂ
ಒಂದು ಫ್ರೀಯಾಗಿ ಬ್ಲಡ್ ಎಕ್ಸ್ಚೇಂಜ್ ಕೊಡ್ತಾರಂದ್ರೆ ಎಲ್ಲ I C ಇಲ್ಲ, ಏನಿಲ್ಲ ಇಲ್ಲಿ.
ಹ್ಞೂ
ಈ ಮಕ್ಕಳ ಆಸ್ಪತ್ರೆ ಒಂದು ಮಾಡಿದ್ದಾರೆ, ಒಂದು I C ಇಲ್ಲ.
ಹ್ಞೂ ಹ್ಞೂ
ಯಾವ ಮಗು ಹೆಚ್ಚು ಕಮ್ಮಿ ಆದ್ರೆ ಅಂದ್ರೆ ಏನು ಮಾಡೋಣ?
ಹ್ಞೂ
ಈಗ ಆರನೇ ತಿಂಗಳು ಪ್ರೆಗ್ನೆಂಟ್ ಇದ್ದವ್ರು ಇರ್ತಾರೆ, ಅವ್ರಿಗೇನೋ ಹೊಟ್ಟೆ ನೋವು ಅಂತ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಅದು ಚೆಕ್ ಮಾಡೋಕೆ ಡಾಕ್ಟ್ರ್ ಭೀ ಇಲ್ಲ ಇಲ್ಲಿ. ಅವ್ರು ಬರ್ತಾರೆ, ಟೈಮ್ ಟೈಮ್ ಸೇರಿ ಬರ್ತಾನೆ ಇಲ್ಲ ಇಲ್ಲಿ ಡಾಕ್ಟ್ರುಗಳು.
ಅಲ್ಲಿ ಇದನ್ನು ಕೇಳೋರು ಯಾರು? ಈ ರೀತಿ ಬಡವರು ಈ ರೀತಿ ಕೇಳ್ತಾರೆ ಅಂದ್ರೆ ಹ್ಞೂ ಯಾಕೆ ಹಿಂಗ ಈ ರೀತಿ?
ಇದು ಕೇಳೋರು ಯಾರು ಇಲ್ಲ ಸರ್ ಇದಕ್ಕೆ. ಈ ಪ್ರಶ್ನೆಗಳು ಕೇಳೋರು ಯಾರು ಇಲ್ಲ ಇಲ್ಲಿ. ಕೇಳಿದ್ರೆ ಯಾರನ್ನು ಕೇಳಿದ್ರೆ ಕಾಲು ಮುಗಿಬೇಕು, ಕೈ ಮುಗಿಬೇಕು, ಸಮಾಧಾನ ಕೇಳಬೇಕು ಅಂತ
ಹ್ಞೂ ಹ್ಞೂ ಹ್ಞೂ
ಪ್ರೀತಿಲಿಂತ ಕಾಯಿ ಕಾಲು ಮುಗಿಬೇಕು.
ಕೇಳಿ ಕೇಳಿ ಎಲ್ಲರೂ ಕೇಳಿ ಸಾಕಾಯ್ತು ಸರ್. ನಾವು
ಅಲ್ಲ ರೀ, ನಿಮ್ಮ ಹೆಂಡತಿಯವ್ರಿಗೆ ಏನಾದ್ರು ಸಮಸ್ಯೆ ಅನಾಹುತ ಆದರೆ, ಏನಾದರೂ ಡೆತ್ ಗಿತ್ತಾದ್ರೆ ಇದಕ್ಕೆಲ್ಲ ಯಾರು ಹೊಣೆ? ಸರ್ಕಾರ ಏನು ಮಾಡ್ತಾ ಇದೆ?
ಏನೋ ಈಗ ಗೊತ್ತಿಲ್ಲ ಸರ್, ಅದ್ರ ಬಗ್ಗೆ ನಮಗೆ ಮಾಹಿತಿ ಏನೂ ಇಲ್ಲ.
ಹಾಂ
ನಾವು ಹೇಳ್ತೀವಿ, ನಾವು ಒಂದು ಗೌರ್ಮೆಂಟ್ ಹಾಸ್ಪಿಟ್ಲ್ ಅಂದಮೇಲೆ ಮಾಹಿತಿ ಅವ್ರಿಗೆ ಇರ್ಬೇಕು ಸರ್. ಒಂದು ಸ್ವಲ್ಪ ಪೇಷಂಟ್ಗಳು ಬಂದರೆ ಚೆಕಪ್ ಮಾಡಿ ಚೆನ್ನಾಗಿ ನೋಡ್ಕೊಳೋದು ಕೆಪಾಸಿಟಿ ಇರ್ಬೇಕು ಸರ್ ಅವರಿಗೆ.
ಹ್ಞೂ
ಕೇಳಿದ್ರೆ ಡಾಕ್ಟ್ರೇ ಇಲ್ಲ ಅಂತಾರೆ.
ಡಾಕ್ಟ್ರುಗಳಿಗೆ ಡಾಕ್ಟ್ರುಗಳಿಗೆ ಫಸ್ಟ್ ಆಫ್ ಆಲ್ ನಾವು ಹೇಳ್ತಾರೆ ಏನಂದರೆ, ಬಂದು ಪೇಷಂಟ್ಗಳು ಡಾಕ್ಟ್ರುಗಳು ಅಲ್ಲಿ ಇರಬೇಕು.
ಹ್ಞೂ ಹ್ಞೂ
ಬರೀ ನರ್ಸ್ಗಳು ಮುಂದೆ ಬಿಟ್ಬಿಟ್ಟು ನಾವು ಡಾಕ್ಟ್ರುಗಳು ಹಿಂದಗಡೆ ಬರ್ತೀವಿ, ನೀವು ನೋಡ್ಕೊತೀರಿ ಅಂತಂದು ಹೇಳೋದು ತಪ್ಪು ಸರ್. ಅದು ಡಾಕ್ಟ್ರುಗಳು ಹೇಳೋದು.
ಯಾರು? ಹ್ಞೂ ಹ್ಞೂ ಹ್ಞೂ
ಟೈಮ್ ಸರ್ಗೆ ಅವರು ಬೆಳಗ್ಗೆ ಎಂಟು ಗಂಟೆ ಡ್ಯೂಟಿ ಸರ್ ಅವ್ರದ್ದು.
ಹ್ಞೂ
ಮಾಮೂಲಿ ಅಂದರೆ ಹತ್ತು ಗಂಟೆ ಬರ್ತಾರೆ ಸರ್.
ಹ್ಞೂ
ಆ ಟೈಮಿಗೆ ಬರಬೇಕು. ಅವ್ರು ಬರೋ ಹನ್ನೊಂದು ಗಂಟೆ ಹನ್ನೊಂದುವರೆಗೆ ಬಂದರೆ ಹೆಂಗೆ ಸರ್ ನಾವು?
ಹ್ಞೂ ಹ್ಞೂ
ಹನ್ನೊಂದು ಹನ್ನೆರಡು ಗಂಟೆಗೆ ಬರ್ತಾರೆ.
ಈ ಟೈಮ್ ಬರೋದು ಸರ್ ಡಾಕ್ಟ್ರುಗಳು.
ಅಲ್ಲ, ನಿಮಗೆ ಈ ಕಷ್ಟ ಹೆಂಗ್ರಿ?
ಈಗ
ಯಾವ ರೀತಿ ಸಮಸ್ಯೆ ಈಗ ನಿಮ್ಮ ದಿಕ್ಕು ಯಾರು ಇದಕ್ಕೆ?
ಇದಕ್ಕೂ ನಾವು ಎಲ್ಲ ನಮ್ಗೆ ಕೇಳ್ತಾ ಇರೋದು, ನಾವು ಡಾಕ್ಟ್ರುಗಳು ಕೇಳ್ತಾ ಇದ್ದೀವಿ.
ಹ್ಞೂ
ಯಾರು ಪ ಆನ್ಸರನ್ನು ಕೊಡ್ತಾಯಿಲ್ಲ ಗೌರ್ಮೆಂಟ್ ಹಾಸ್ಪಿಟ್ಲವರು.
ಹ್ಞೂ
ಈಗ ನಮ್ಮ ಹೆಣ್ಮಕ್ಳು ಹೊಟ್ಟೆಲಿದ್ದಾರೆ, ಈಗ ಆನ್ಸರ್ ಅವ್ರು ಏನಾರು ಹೆಚ್ಚು ಕಮ್ಮಿ ಆದ್ರೆ ನಾಳೆ ಯಾರಿಗೆ ಅಂತ ಕೇಳಲಿ ನಾನು?
ಹ್ಞೂ.
ಅದಕ್ಕೆ ಕೇಳ್ತಾ ಇದ್ದೀನಿ ಸರ್.